ಶಿವಾಯ ಗುರುವೇ ನಮಃ, ಶ್ರೀಮಾತ್ರೇ ನಮಃ. Devi Mahatmya Peetikadhyaya ಏಳನೇ ಪದ್ಯ. ನಡೆಯುತ್ತಲಿ ಈ ಚರಿತೆ ಸ್ಮರಿಸಲಿ, ನುಡಿಯುತ್ತಲಿ ಈ ಚರಿತೆ ಸ್ಮರಿಸಲಿ, ಕೊಡುವ ಕೊಂಬಾಗಲೆಯು ಈ ಚರಿತೆಯನ್ನು ಸ್ಮರಿಸಿದೊಡೆ. ಬಿಡಳವನ ನೀ ದೇವಿಯವನಿಗೆ ಕೊಡುವಳೆ ಬೇಡಿದ್ದ ಪದಗಳ ನೆಡಬಿಡದೆದೆಯ ಸಾಗರಲ್ಲದೆ ದೇವಿ ಭಕ್ತರಿಗೆ. ಈ ಜಗನ್ಮಾತೆ ಯಾರು ಈ ದೇವಿಯ ಚರಿತೆಯನ್ನು ಸ್ಮರಣೆ ಮಾಡ್ತಾರೋ ಅವ್ರಿಗೆ ಕೇಳಿದ್ದೆಲ್ಲವನ್ನೂ ಕೂಡ ಕೊಡ್ತಾಳೆ. ನಡೆಯುತ್ತಾ, ಓಡಾಡ್ತಾ, ಮಾತಾಡ್ತಾ ಇರಬೇಕಾದ್ರೂ, ನಾವೇನಾದ್ರು ಕೆಲಸ ಮಾಡಬೇಕಾದ್ರೂ, ಕೊಡಬೇಕಾದ್ರೂ, ತಗೊಳ್ಬೇಕಾದ್ರೂ, ಹೀಗೆಲ್ಲ ಕೆಲಸ ಎಲ್ಲ ಸಮಯದಲ್ಲಿಯೂ ಕೂಡ ನಾವು ದೇವಿಯ ಚರಿತ್ರೆಯನ್ನು ಸ್ಮರಣೆ ಮಾಡಿದವರಿಗೆ ಬೇಡಿದ್ದ ಪದಗಳನ್ನ ಕೊಡ್ತಾಳೆ ಅಂಥೇಳಿ ಅಂತಕ್ಕಂಥದ್ದು ಈ ಒಂದು ಪದ್ಯದ ಸಾಮಾನ್ಯ ಅರ್ಥ. ಈಗ ವಿಶೇಷ ಅರ್ಥದ ಕಡೆಗೆ ನಾವು ಹೋಗೋಣ. ಇಲ್ಲಿ ನಡೆಯುತ್ತಲೇ ಈ ದೇವಿ ಚರಿಸ್ಮ ಸ್ಮರಿಸಲಿ, ಸ್ಮರಿಸಬೇಕು, ನೆನಪು ಮಾಡಬೇಕು, ಹಿಂದೆ ವೀಕ್ಷಿಸಬೇಕು ಅಂತ ನೋಡಿ ಹಿಂದಿನ ಪದ್ಯದಲ್ಲಿ. ಅಂದರೆ ಏನನ್ನ ಚರಿತೆ ಅಂದರೆ ಆಯಮ್ಮ ಹೋಗೋದು ಬರೋದನ್ನು, ನಡೆಯಾಡೋದನ್ನು ಎಲ್ಲದನ್ನೂ ಚರಿತೆ. ಚರಿತೆ ಅಂದರೆ ಜರುಗುವುದೇ, ಅಂದರೆ ಕದಲ್ತಕ್ಕಂಥದ್ದು. ಆಯಮ್ಮ ಹೇಗೆ ವೈಬ್ರೇಟ್ ಆಗ್ತಾ ಇದ್ದಾಳೆ, ಹೇಗೆ ಬರ್ತಾ ಇದ್ದಾಳೆ, ಹೋಗ್ತಾ ಇದ್ದಾಳೆ, ಇದು ಚರಿತೆ. ಇದನ್ನು ಹೇಗೆ ನೋಡೋದು ಅಂತನ್ನೋದು ನಾವು ಸುಷುಮ್ನ ಮೂಲಕ ನೋಡಬೇಕು ಅಂತ ಹಿಂದಿನ ಪದ್ಯದಲ್ಲಿ ತಿಳ್ಕೊಂಡ್ವಿ. ಈ ಪದ್ಯದಲ್ಲಿ ಏನು ಹೇಳ್ತಾ ಇದ್ದಾರೆ, ಇದು ಕೂಡ ಅದು ಮುಂದಿಂದೇ, ಇದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸ್ ಇವೆಲ್ಲ ಕೂಡ ಸಿದ್ಧಿ ಮಾಡ್ಕೊಳ್ಳಿಕ್ಕೆ ಇವತ್ತೆಲ್ಲ ಏನು ಸಂಕಲ್ಪ ಸಿದ್ಧಿ ಎಲ್ಲವೂ ಇಲ್ಲಿರೋದು, ಇದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ. ನಡೆಯುತ್ತಲೇ ಈ ದೇವಿ ಚ ದೇ ಈ ಚರಿತೆ ಸ್ಮರಿಸಲಿ, ನಡೆಯುತ್ತಾ ಸ್ಮರಿಸಬೇಕು, ನುಡಿಯುತ್ತಾ ಸ್ಮರಿಸಬೇಕು, ಮತ್ತು ಕೊಡಬೇಕಾದ್ರೂ <clears throat> ಸ್ಮರಿಸಬೇಕು, ತಗೊಳ್ಬೇಕಾದ್ರೂ ಸ್ಮರಿಸಬೇಕು. ಇದು ಹೆಂಗೆ ಸ್ಮರಿಸೋದಂದರೆ ಯಾವಾಗಲೂ ಕಣ್ಣು ಮುಚ್ಕೊಂಡು ಆ ಸುಷುಮ್ನನ್ನು ಗಮನಿಸ್ಲಿಕ್ಕೆ ಸಾಧ್ಯ ಆಗುತ್ತಾ? ಸಾಧ್ಯ ಆಗಲಿಕ್ಕಿಲ್ಲ. ಆದರೆ ಇಲ್ಲಿ ಈ ಕ್ಷಣ ಅನ್ನೋದು ಬಿಟ್ಟು ಸ್ಮರಿಸಿ ಅಂತ ತಗೊಂಡಿದ್ದಾರೆ. ಅಂದರೆ ಇನ್ನೂ ಸ್ವಲ್ಪ ಸರಳ ಮಾಡಿದ್ದಾರೆ ಅಂತ ಅರ್ಥ. ಇದನ್ನು ಇನ್ನೂ ಸ್ವಲ್ಪ ಸರಳ ಮಾಡಿದರೆ ಈ ಈಗ ಎಲ್ಲಿಂದ ಬಂದಿದೆ ಅಂತ ನಾವು ನೋಡೋದಾದರೆ, ಶಾಸ್ತ್ರ ಪ್ರಕಾರ ನೋಡೋದಾದರೆ ಫಸ್ಟ್ ಏನಿತ್ತು <clears throat> ಈ ಪ್ರಪಂಚದಲ್ಲಿ? ಈ ಏನೂ ಇದ್ದಿದ್ದಿಲ್ಲ, ಫುಲ್ ಖಾಲಿ ಖಾಲಿ ಇದ್ದಿದ್ದು ಆ ಒಂದೇ ಒಂದು ಆತ್ಮ, ಆ ಪರಬ್ರಹ್ಮ, ಆ ಚೈತನ್ಯ, ಆ ಶಕ್ತಿ ಅಂತ. ಆತ್ಮಾನಃ ಆಕಾಶ ಸಂಭೂತಃ ಏನಂತ ಇದ್ದಿದ್ದು ಒಂದೇ ಆತ್ಮ, ಆತ್ಮಂದೇ ಅಂತ ಆಕಾಶ ಹುಟ್ಟು ಹುಟ್ಟಿತು. ಆಕಾಶಾದ್ ವಾಯು ಆಕಾಶಸ್ಥಾನ, ಆಕಾಶದಿಂದ ವಾಯು ಹುಟ್ಟಿತು, ಹೃದಯ ಸ್ಥಾನ. ಆಕಾಶಾದ್ ವಾಯು ವಾಯೋರಗ್ನಿ, ಆ ವಾಯುವಿನಿಂದ ಏನಾಯಿತು? ಅಗ್ನಿ ಹುಟ್ಕೊಳ್ತು ಅಂತ, ಬೆಂಕಿ. ಬೆಂಕಿಯಿಂದ ಆಪಹ ಅಗ್ನ್ಯೋರಾಪಹ, ಆ ಬೆಂಕಿಯಿಂದ ನೀರು ಉಟ್ಕೊಳ್ತು. ನಂತರ ಆಪಾತ್ ಪೃಥ್ವಿ, ಆ ನೀರಿನಿಂದ ಭೂಮಿ ಉಟ್ಕೊಳ್ತಂತ. ಹೀಗೆ ಕ್ರಮವನ್ನು, ಅದು ಸೃಷ್ಟಿ ಕ್ರಮವನ್ನು ಹೇಳ್ತಕ್ಕಂಥವರೇ. ಎಲ್ಲವೂ ಆ ಬಂದಿದ್ದು ಹಿಂಗೆ ಜರುಗ್ತಾ ಇದೆ, ಎಲ್ಲದು ಆಯಮ್ಮ ಜರುಗ್ತಾ ಇದ್ದಾಳೆ. ಕ್ರಮಕ್ರಮವಾಗಿ ಸ್ಥೂಲವಾಗಿ ಏನು ಕಾಣದೇ ಇರತಕ್ಕಂಥ ಸ್ಥಿತಿ ಇರ್ತಕ್ಕಂಥದ್ದು ಇನ್ನು ಸ್ವಲ್ಪ ಸೂಕ್ಷ್ಮವಾಗಿ ಆಕಾಶ ಇದೆ, ಅವ ಅವಕಾಶ ಇದೆ. ಅದಕ್ಕಿಂತ ಇನ್ನೂ ಸ್ವಲ್ಪ ಘನೀಭೂತ ಹೊಂದಿದರೆ ಆಕಾಶದ ವಾಯು, ಆ ಸ್ಪರ್ಶ ಗೊತ್ತಾಗತ್ತೆ ವಾಯು. ಅದಕ್ಕಿಂತ ಸ್ವಲ್ಪ ಘನೀಭೂತ ಇನ್ನೂ ಸ್ವಲ್ಪ ಗಟ್ಟಿ ಆದರೆ ಏನಾಗುತ್ತೆ, ಬೆಂಕಿ, ಅದು ನೋಡಲಿಕ್ಕೆ ಬರ್ತದೆ, ಅದು ಮುಟ್ಲಿ ಹಿಡ್ಕೊಳ್ಳಿಕ್ಕೆ ಬರೋದಿಲ್ಲ, ಆದರೆ ಸುಡ್ತದೆ ಅದು. ಇದಕ್ಕಿಂತ ಇನ್ನೂ ಸ್ವಲ್ಪ ಅಂದರೆ ಹಿಡ್ಕೊಳ್ಳೋಕೆ ಬರ್ತದೆ, ನೀರು ಹಿಡ್ಕೊಳ್ಳೋಕೆ ಬರ್ತದೆ, ನೋಡ್ಲಿಕ್ಕೆ ಬರ್ತದೆ. ಇದಕ್ಕಿಂತ ಅದು ಹಿಡ್ಕೊಳ್ಳೋಕಂದರೆ ಒಂದು ಬಗಸೆಯಲ್ಲಿ ಅಷ್ಟು ಹಿಡ್ಕೋಬೋದು, ಅದನ್ನ ಗಟ್ಟಿಯಾಗಿ ಹಿಡ್ಕೊಳ್ಳೋಕೆ ಸಾಧ್ಯ ಇಲ್ಲ, ಸ್ಪರ್ಶ ಮಾಡ್ಬೋದು. ಅಗ್ನಿಯನ್ನು ಸ್ಪರ್ಶ ಮಾಡೋಕ್ಕಾಗಲ್ಲ, ಇದು ಸ್ಪರ್ಶ ಕೂಡ ಮಾಡ್ಬೋದು ನೀರು. ಇನ್ನೂ ಸೂಕ್ಷ್ಮವಾಗಿ ಒಳಗೆ ಹೋದರೆ ಭೂಮಿ, ಭೂಮಿ ಕೈಯಲ್ಲಿ ಹಿಡ್ಕೋಬೋದು, ಸ್ಪರ್ಶ ಮಾಡ್ಬೋದು, ಹೀಗೆ ಎತ್ತಬೋದು, ಹೀಗೆ ಮಣ್ಣನ್ನು ಈ ರೀತಿ ಆ ಘನೀಭೂತಕ್ಕೆ ಬಂದು ಇಡೀ ವಿಶ್ವವಾಗಿ ವ್ಯಾಪ ವ್ಯಾಪ ವ್ಯಾಪಿಸಿದೆ ಆ ಜಗನ್ಮಾತೆ. ಎಲ್ಲ ಕಡೆಯೂ ಕೂಡ ಇರ್ತಕ್ಕಂಥ ಪಂಚಭೂತಗಳನ್ನು ಬಿಟ್ಟರೆ ಮತ್ತಿನ್ನೇನು ಇಲ್ಲಿ ಪ್ರಪಂಚದೊಳಗೆ ಯಾವುದೇ ವಸ್ತು ಅಂದರೆ ಇದವು ಎಲ್ಲಿಂದ ಆಗಿದ್ದು? ಆಕಾಶ, ಆತ್ಮನಃ ಆಕಾಶ ಸಂಬುಧ. ಇದ್ದದ್ದು ಒಂದು ಚೈತನ್ಯವೇ ಆಕಾಶವಾಯಿತು. ಆ ಚೈತನ್ಯವೇ ಏನಾಯಿತು? ಆಕಾಶ ಆಗಿದ್ದು ವಾಯು ಆಯಿತು, ವಾಯು ಆಗಿದ್ದು ಅಗ್ನಿ ಆಯಿತು, ಅಗ್ನಿ ಆಗಿದ್ದು ಅಗ್ನಿ ಇದ್ದಿದ್ದು ಜಲ ಆಯಿತು, ಜಲ ಆಯಿತು ಭೂಮಿ ಪೃಥ್ವಿ ಆಯಿತು, ಹೀಗೆ ಭೂಮಿ ಆಯಿತು. ಈಗೆಲ್ಲ ಪಂಚಭೂತಗಳಾಗಿ ಪಂಚಭೂತಗಳು ಇದೆಲ್ಲವೂ ಕೂಡ ಸೃಷ್ಟಿಯಾಗಿದ್ದಾವೆ. ಪ್ರತಿಯೊಂದು ಕಾಣುವುದು ಕೂಡ ಆ ಜಗನ್ಮಾತೆಯೇ. ಅದರ ಒಂದು ಸೂಕ್ಷ್ಮವಾಗಿರ್ತಕ್ಕಂಥ ಇದು ಸ್ಥೂಲ ರೂಪವಾಗಿ ಕಾಣ್ತಾ ಇದೆ. ಈ ಭಾವನೆ ಅಂತ ಅಂದ್ಕೊಳ್ಬೇಕು, ಇದು ಸುಲ ಸುಲಭವಾಗಿರ್ತಕ್ಕಂಥ. ಇನ್ನೂ ಒಂದು ಅರ್ಥದಲ್ಲಿ ನಾವು ನೋಡೋದಾದರೆ ಇದು ಬಂದಿದ್ದು ಮೇಲಿಂದ ಕೆಳಗೆ ತಾನೇ, ಸಹಸ್ರಾರದಿಂದ ಬಂದಿದ್ದು ತೋರಿಸ್ತಾ, ಸಹಸ್ರಾರದಿಂದ ಆಜ್ಞಾ, ಆಜ್ಞಾದಿಂದ ಏನಾಯಿತು ವಿಶುದ್ಧಿ, ಅನಾಹತ, ಮಣಿಪೂರಕ, ನನ್ನ ನಂತರ ಸ್ವಾಧಿಷ್ಠಾನ, ಮೂಲಾಧಾರ, ಹೀಗೆ ಈ ಕ್ರಮ. ಹೀಗೆ ಆ ಉಸಿರು ನಾವು ಪ್ರತಿಕ್ಷಣ ಉಸಿರು ತಗೊಳ್ತಾ ಇದ್ದೀವಿ, ಬಿಡ್ತಾ ಇದ್ದೀವಿ, ತಗೊಳ್ತೀವಿ ತಗೊಳ್ತೀವಿ, ಬಿಡ್ತೀವಿ, ತಗೊಳ್ತೀವಿ, ಬಿಡ್ತೀವಿ. ಇದು ಕ್ರಮ ಯಾವಾಗಲೂ ನಡೀತಾ ಇರ್ತದೆ. ಯಾವಾಗಲೂ ನಡೀತಾಯಿದೆ ಅಂದರೆ ಊಟ ಮಾಡಬೇಕಾದ್ರೂ ನಡೀತದೆ, ನಡೆಯೋದು ಬೇಕಾದ್ರೂ ನಡೀತದೆ, ಮಲಗಿಬೇಕಾದ್ರೂ ನಡೀತದೆ, ಕೊಡೋಬೇಕಾದ್ರೂ ನಡೀತದೆ, ಇರಬೇಕಾದ್ರೂ ನಡೀತದೆ. ನಡೆಯುತ್ತಲೇ ಈ ಜ ದೇವಿ ಚರಿತ್ರೆ ಸ್ಮರಿಸೋದಂದರೆ ನಡೆಯಬೇಕಾದ್ರೂ ಇದು ನಡೀತಾ ಇರ್ತದೆ. ಉಸಿರು ಓಡಾಡಬೇಕಾದ್ರೂ ನಡೀತಾ ಇರ್ತದೆ, ಕೊಡಬೇಕಾದ್ರೂ ನಡೀತಾ ಇರ್ತದೆ, ತೆಗೆದುಕೊಳ್ಳಬೇಕಾದ್ರೂ ನಡೀತಾ. ಈ ನಡೀತಕ್ಕಂಥ ಈ ಶ್ವಾಸವನ್ನು ಒಂದು ಗಮನಿಸೋದು, ಒಂದು ಸಿದ್ಧಿ ಮಾಡಿಕೊಂಡ್ರೆ ಸಾಕು, ಬೇಡಿದ್ದೆಲ್ಲ ಕೊಡ್ತದೆ ಅಂತ. ಯಾವಾಗ ಪ್ರತಿ ಕ್ಷಣವೂ ಅದರ ಮೇಲೆ ಗಮನ. ಇದು ಸುಷುಮ್ನ ಮೇಲೆ ಧ್ಯಾಸ ಇಡೋದು ಕಷ್ಟ, ಈಗ ಉಸಿರಿನ ಮೇಲೆ ಧ್ಯಾಸ ಇಡೋದು ಭಾಳ ಸ್ವಲ್ಪ ಸುಲಭ ಸುಲಭ ಸ್ವಲ್ಪ ಹಂತ ಕಡಿಮೆ.
ಯಾಕಂದರೆ ಸುಷುಮ್ನ ನಾನು ಪ್ರಥಮವಾಗಿ ಏನು ಏನು ಸಮಾನವಾಗಿದ್ದ ಸ್ಥಿತಿ ಏನೂ ಇಲ್ಲ, ಬೇಕಾಗಿಲ್ಲ. ಉಸಿರು ತಗೊಳ್ತಾ ಇದ್ದೀವಿ, ಬಿಡ್ತಾ ಇದ್ದೀವಿ. ಈ ಜ್ಞಾನ ಇದರ ಮೇಲೆ ನಮ್ಮ ಒಂದು ಮನಸ್ಸನ್ನು ಸ್ವಲ್ಪ ಕೇಂದ್ರೀಕರಿಸಿದರೆ, ದಿವಸ ಸ್ವಲ್ಪ ಅಭ್ಯಾಸ ಮಾಡಿದರೆ, ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ದಿವಸ ಬೆಳಿಗ್ಗೆ ಸಾಯಂಕಾಲ ಅಭ್ಯಾಸ ನಿಧಾನಕ್ಕೆ ಆವಾಗ ಆವಾಗ ಮನಸ್ಸಿಗೆ ಯಾವಾಗ ಬಂತೋ ಆವಾಗ ಮನಸ್ಸಿನ ಮೇಲೆ ಸ್ವಲ್ಪ ಉಸಿರಿನ ಮೇಲೆ ಸ್ವಲ್ಪ ಗಮನ ಕೊಡಬೇಕು. ಮನಸ್ಸಿನಿಂದ ಉಸಿರಿನ ಮೇಲೆ ಸ್ವಲ್ಪ ಗಮನ ಕೊಡೋನು ಅಭ್ಯಾಸ ಮಾಡ್ಕೊ. ಸಿನಿಮಾ ನೋಡ್ತಾ ಇರ್ತೀವಿ, ಉಸಿರನ್ನ ಗಮನಿಸ್ತಾ ನೋಡಿರಿ. ಟಿ ವಿ ನೋಡ್ತಾ ಇರ್ತೀರಿ, ಉಸಿರನ್ನ ಗಮನಿಸ್ತಾ ನೋಡಿರಿ. ಊಟ ಮಾಡ್ತೀರಿ, ಉಸಿರು ಗಮನಿಸ್ತಾ ಊಟ ಮಾಡಿರಿ. ಹೀಗೆ ಹೀಗೆ ಗಮನಿಸೋದು ಸ್ವಲ್ಪ ಅಭ್ಯಾಸ ಮಾಡಿದರೆ ನಾವು ಮಾತಾಡಬೇಕಾದ್ರೂ ಅದನ್ನ ಗಮನಿಸಲಿಕ್ಕೆ ನಿಧಾನವಾಗಿ ಅಭ್ಯಾಸ ಆಗ್ತದೆ. ಅದ್ರ ಮೇಲೆ ಇದಕ್ಕೆ ಉದಾಹರಣೆ ಹೆಂಗೆ ಹೇಳ್ಬೇಕಂದ್ರೆ, ಉದಾಹರಣೆ ಹೇಳಿದರೆ ಜಲ್ದಿ ಅರ್ಥ ಆಗುತ್ತೆ. ರಾಮಕೃಷ್ಣ ಪರಮಹಂಸರು ಒಂದು ಕಥೆ ಹೇಳ್ತಾಯಿದ್ರು. ಏನಂದರೆ, ಹಿಂದಿನ ಕಾಲದಲ್ಲಿ ಹೆಣ್ಮಕ್ಳು ನೀರನ್ನು ತಗೊಂಡು ಬರ್ತಾಯಿದ್ರು, ಹಳ್ಳಗಳಿಂದ ನೀರನ್ನು ಹೊತ್ಕೊಂಡು ಬರ್ತಾಯಿದ್ರು. ಒಂದು ತಲೆ ಮೇಲೆ ಇಟ್ಕೊಳ್ತಿದ್ರು, ಇನ್ನೊಂದು ಕಂಕುಳಲ್ಲಿ ಇಟ್ಕೊಂಡು ತರ್ತಾಯಿದ್ರು. ಆವಾಗ ಏನು ಮಾಡ್ತಿದ್ರಂದರೆ ಅವರಿಬ್ಬರು ಮಾತಾಡ್ಕೊಂತ ಬರ್ತಾಯಿದ್ರು. ಒಂದು ಸಿಂಬಿ ಇರ್ತಿತ್ತು, ಅದ್ರ ಮೇಲೆ ಕೊಡಪಾನ ಇರ್ತಿತ್ತು, ಒಂದು ಬ ಬಗಲಲ್ಲಿ ಇರ್ತಿತ್ತು. ಆರಾಮಾಗಿ ಮಾತಾಡ್ಕೊಂತ ಬರೋರು. ಆದರೆ ಅವರು ಊರ ಸುದ್ದಿ ಎಲ್ಲ ಮಾತಾಡ್ಕೊಂತ ಮನೆಗೆ ಬರೋ ತನಕ ಬರೋರು. ಆದರೆ ಕೊಡಪಾನ ಮಾತ್ರ ಹಾಗೆ ಇರೋದು. ಯಾಕಿರೋದು? ನಾವು ಇಟ್ಕೊಳ್ರಿ ಇರ್ತ ಇರ್ತತಂದ್ರೆ ಇರೋದಿಲ್ಲ. ಯಾಕಂದರೆ ಅದ್ರ ಮೇಲೆ ಧ್ಯಾಸನೇ ಇರ್ಬೇಕು. ಕೈ ಹಿಡ್ಕೊಂಡಿದ್ರು ಕೂಡ ಇರೋದು ಕಷ್ಟ. ಅಂದರೆ ಅಷ್ಟು ಪ್ರಾಕ್ಟೀಸ್ ಆಗಿದೆ ಅವರಿಗೆ. ಎಷ್ಟೆಲ್ಲ ಊರು ಸುದ್ದಿ ಎಲ್ಲ ಮಾತಾಡಿದರೂ ಜ್ಞಾನ ಮಾತ್ರ ಆ ತಲೆಯ ಮೇಲಿರ್ತಕ್ಕಂಥ ಬ್ಯಾಲೆನ್ಸ್ ಮೇಲೆ ಇದೆ. ಅದಕ್ಕೆ ಈ ಕೆಲವರು ಡ್ಯಾನ್ಸ್ ನೃತ್ಯ ಮಾಡ್ತಾರೆ ಭರತನಾಟ್ಯ ಅಲ್ಲೆಲ್ಲ, ಕೆಲವೊಂದೊಂದು ತಲೆ ಮೇಲೆ ಇಟ್ಕೊಂಡು ಎಲ್ಲ ಭಂಗಿಮೆ ಮಾಡ್ತಾರೆ. ಆದರೆ ಅದು ಮಾತ್ರ ಕದಲಿಲ್ದಂಗೆ ಇರ್ತಕ್ಕಂಥದ್ದು ಕೆಲವು ಸನ್ನಿವೇಶ ವೆ ವೆರಿ ಗುಡ್ ಭೇಷ್ ಅಂತೀವಿ. ಅಂದರೆ ಇಷ್ಟು ದೇಹ ಕೂಡ ಅಲ್ಲಾಡಿಸ್ಕೊಂತ ಇದ್ದರೂ ಕೂಡ ಆ ಅದು ಕದಲಿಲ್ದಂಗೆ ಇರಬೇಕಂದ್ರೆ ಮನಸ್ಸು ಅಲ್ಲಿ ಎಷ್ಟು ಕೇಂದ್ರೀಕೃತ ಆಗಿರಬೇಕು ಅನ್ನೋದ್ರ ಬಗ್ಗೆ ನಾವು ಆಲೋಚನೆ ಮಾಡಬೇಕು. ಈ ಕೇಂದ್ರೀಕೃತ, ಈ ಈಕ್ಷತ, ಈ ದೃಷ್ಟಿ, ಈ ಸ್ಮರಣೆ, ಇದು ಸ್ಮರಣೆ ಅಂತ. ಹೀಗೆ ಸದಾ ಉಸಿರಿನ ಮೇಲೆ ಸ್ಮರಣೆಯನ್ನು ನಾವು ಸಾಧಿಸಿದರೆ ಖಂಡಿತವಾಗಿಯೂ ಯಾವಾಗ ಏನು ಎಡೆಬಿಡದೆ ದಯಸಾಗರಲ್ಲವೇ ದೇವಿ ಭಕ್ತರಿಗೆ ಹ್ಯಾಗೆ ಕೊಡ್ತಾಳೆ ಅಂದರೆ, ನೀನು ಯಾವಾಗಲೂ ಸ್ಮರಿಸಲಿ ಮೂರು ಸಲ ನಡೀತಾ ನಿನ್ನ ನಡಿ ನಡೆದಾಡ್ತಾ ಮಾತಾಡ್ತಾ ಯಾವಾಗ ಕೊಡಬೇಕಾದ್ರೂ ತೊಗೊಳ್ಳಿ, ಎಲ್ಲ ಟೈಮ್ನಲ್ಲೂ ನೀವು ಸ್ಮರಣೆ ಮಾಡಿದ ಮೇಲೆ ಆಯಮ್ಮ ಹೇಗೆ ಹೇಗೆ ಕೊಡಬೇಕು, ಪ್ರತಿಯೊಂದು ಸಮಯದಲ್ಲೂ ಕೊಡು. ಅದಕ್ಕೆ ಎಡಬಿಡದೆ ಅಂತ ಬಿಡಳವನ ನೀ ದೇವಿ ಅವನಿಗೆ ಕೊಡುವಳೆ ಬೇಡಿದ್ದ ಪದಗಳ ಎಡಬಿಡದೆ ದಯಸಾಗರಲ್ಲವೇ ದೇವಿ ಭಕ್ತರಿಗೆ. ಇಷ್ಟು ಸುಲಭವಾಗಿ ಕೊಡಲಿಕ್ಕೆ ಸಾಧ್ಯತೆ ಇದೆ. ಇದೊಂದು ಪದ್ಯ ಸಾಕು ಈ ಈ ಮ್ಯಾನಿಫೆಸ್ಟೇಷನ್ಗೆ, ಇದೊಂದು ಪದ್ಯ ಸಾಕು. ಆ ಉಸಿರಿನ ಮೇಲೊಂದು ಗಮನ, ಆ ಒಂದು ಗಮನ ಹೊಂದಿಟ್ಟರೆ.
ನಮ್ಮವೆಲ್ಲ ಸ ನಮ್ಮ ಸಂಕಲ್ಪಗಳು ಸಿದ್ಧಿ ಆಗಲಿಕ್ಕೆ ಸಾಧ್ಯತೆ ಹಂಡ್ರೆಡ್ ಪರ್ಸೆಂಟ್ ಸಾಧ್ಯತೆ ಇದೆ ಅಂತಲ್ಲ, ಸಿದ್ಧಿ ಆಗ್ತವೆ ಅಂತ ಅರ್ಥ. ಯಾಕಂದ್ರೆ ಸಾಧ್ಯತೆ ಇದೆ ಅಂದರೆ ಇನ್ನು ಡೌಟ್ ಇಲ್ಲಿ ನೋ ಡೌಟ್. ಆ ಉಸಿರಿನ ಮೇಲೆ ಧ್ಯಾಸ, ಶ್ವಾಸ ಮೇಲೆ ಧ್ಯಾಸ, ಇದೊಂದು ಇದರ ರಹಸ್ಯ ಇದು. ಇವೆಲ್ಲ ಇವೆಲ್ಲ ರಹಸ್ಯಗಳನ್ನು ಅವರು ಒಂದಕ್ಕಿಂತ ಒಂದು ಇದು ಆ ಸುಷುಮ್ನ ಇಡೋದಕ್ಕಿಂತ ಇದು ಸುಲಭ. ಇನ್ನು ಮುಂದಕ್ಕೆ ಮುಂದಿನ ಪದ್ಯದಲ್ಲಿ ಇನ್ನೂ ಸುಲಭವಾಗಿರ್ತಕ್ಕಂಥದ್ದನ್ನು ಪ್ರತಿಯೊಂದು ಹೀಗೆ ತರ್ತಾ ಇದ್ದಾರೆ. ಒಂದು ಹಂತಕ್ಕಿಂತ ಹಂತಕ್ಕಿಂತ ಕೆಳಗೆ ಇಳಿದು ಅವರು ಹೇಳ್ತಕ್ಕಂಥವರಾಗಿದ್ದಾರೆ ಅವಧೂತರು ಅಂತ ಹೇಳಿ ಈ ಪದ್ಯಕ್ಕೆ ಮುಂದಿನ ಇದರಲ್ಲಿ ಮುಂದಿನ ಪದ್ಯ ನೋಡೋಣ. ಶಿವಾಯ ನಮಃ.